ಇನ್ನು ನನಗ ಎಟ್ಟು ಮುಗಿಸ್ಯಾರ ನಾನು ಹಾಡ್ಕಿರೋ ಹಾಕ್ಯಲ್ಲ ನಿನಗ.
ಹಾ ನಿನಗ
ಮಜಾರ್ ಕರ್ತ ನೀ ಲೇಖಿ ತೆಗೆದು ಕೊಡ್ಲಿಕ್ಕಂದ್ರ ಬಸ್ ಚಾರ್ಜ್ ಕೊಡ್ಲಕ್ಕಿಲ್ಲ, ಬಸ್ ಚಾರ್ಜ್ ಕೊಡು ಕೊಡ್ಲಕ್ಕಿಲ್ಲ ನಿನಗೆ ಹೊಳ್ಳಿ ಊರಿಗೆ ಹೋಗ್ಲಕ್ಕ.
ಹೋ ಹಾ ಹೌದ್ ಹೌದ.
ಏನ ಅಪ್ಪ ಬಾಳ ದೊಡ್ಡವ ಹೇಳ್ಕೊತ ಬಂದಿ, ಪುರಾಣ ಬದ್ಧವಾಗಿ ನಾ ಹೇಳ್ಕೊತ ಬಂದಾನೆ.
ಹಾ ಹೇಳು. ಹೌದೌದ್ರಿ.
ಇವೆಲ್ಲ ಪುರಾಣ ಲೇಖಿ ಸಿಗ್ತಾವ ಇವ.
ಹಾ ಹಾ
ಇನ್ನ ಅಪ್ಪ ದೊಡ್ಡವಂದಿ, ಅಪ್ಪಂದು ಸಹಿತ ಪುರಾಣ ಲೇಖಿ ಕೊಟ್ಟನಿ, ಚಂಪಾ ಕಲಿಯನಿ ಕಿ ಡಾಂಬರಾಟ ಬಿಟ್ಟು ಬಿಡು.
ಹಾ ಹೇಳ್ಯಾನು. ಹ್ಞೂ ಚಂಪಾಕ. ಹ್ಞೂ
ನಿಂದ ಹೆಂಗೈತಿ?
ಹಂಗ
ಮಳಿ ಇಲ್ಲದ ಬಗರಿ ಆಡಿಸ್ಬೇಕಲ್ಲಕತ್ತೀನಿ, ಆ ನಾಲ್ಕು ಊರಾಗ ಆಡ್ಸೋಗ್ರಿ, ಅಲ್ಲಿ ಅಲ್ಲಿ ನಡಿತೈತಿ ಅದು.
ಹೋ ಹಾ
ಇದು ಹೇಳಿ ಕೇಳಿ ಸೀರಿ ಉಟ್ಟ, ಸಕ್ಕುಬಾಯಿ ವೇಷ ತೊಟ್ಟ, ಆಕಿ ಮನೆಗೆ ಬಂದ.
ಏನಾತು? ತೊಟ್ಟ. ಏನಾತ ಅವಾಗ?
ಅಲ್ಲಿ ಒಂದ್ ಅಗದಾತಿಪ್ಪ.
ಏನಾತು?
ಮತ್ತ ಸಕ್ಕುಬಾಯಿ ಗಂಡಗೇನೋ ಗೊತ್ತ ನೀವ ವಿಠಲದನ ಅನ್ನೋದು.
ಏನಿಲ್ಲ.
ಇವ್ ವಿಠಲ ಬಂದ ದಿನನಿತ್ಯ ಕಸ ಹುಡುಗಲಾತ್ತ, ಬಾಂಡೆ ಬೆಳಗಲಾತ್ತ, ರೊಟ್ಟಿ ಮಾಡ್ಲಾತ್ತ, ಒಣಗಿ ಮಾಡ್ಲಕತ್ತ,
ಒಣಗಿ ಮಾಡ್ಲಕ್ ಹತ್ತ.
ಎಲ್ಲ ಮಾಡ್ಲಕತ್ತ. ಇದ ಗಂಡ ಗಪ್ಪ ಕೊಂಡಿರ್ಲಿಲ್ಲ.
ಏ ಏನಾತು ಒಂದಿನ?
ಇದ ಗಂಡ ಒಂದ್ ದಗದ ಮಾಡ್ಲಕೈತ್ರಿ.
ಏನ್ ಮಾಡ್ಲಕ್ ಐತಿದ ಗಂಡ?
ಮತ್ತಾಕೆ ಸಕ್ಕುಬಾಯಿ ತನ್ನ ಗಂಡನ ಪಾದ ಒತ್ತದು ಮೈ ಒತ್ತದು ಮಾಡ್ತಿದ್ಳಕಿ ದಿನನಿತ್ಯ.
ಹೌದ್ ಹೌದು.
ಮೈ ಸೀರೆ ಉಟ್ಟಾನ ಖರೆ ಒಳಗೊಂದು ಬ್ಯಾರಿನ ಐತಿ ಅಂದಂಗಾಗಿತ್ತಿ ಇವನು ದಗದ.
ಹೋ ಏನಾತ ಅವಾಗ?
ಆತ ಸೀರೆ ಉಟ್ಟು ಬಂದಿದ್ದ.
ಹಾ ಹಾ
ಒಂದ ದಿವಸ ಗಂಡನ ಕಾಲು ಒತ್ತಿದ, ಒಂದ ದಿವಸ ಮೈ ಒತ್ತಿದ, ಒಂದ ದಿವಸ ಕೈ ಒತ್ತಿದ.
ಒತ್ತಿದ, ಮೈ ಒತ್ತಿದ, ಕೈ ಒತ್ತಿದ.
ಒತ್ತದ ಎಷ್ಟು ದಿವಸ ನಡಿತೈತಿ? ಹೊಳ್ಳಿ ಒತ್ತಿಸ್ಕೊಳ್ಳೋದೊಮ್ಮೆ ಬತ್ತ ನೋಡ್ರಿ ವಿಠಲಗ.
ಅವಾಗ ಏನತಾನ?
ರೌತಪ್ಪಣ್ಣ ಹೊಳ್ಳಿ ಡಿ ಜೆ ಒಮ್ಮೆ ಬತ್ತ.
ಹಾ
ಯಾವಾಗ
ಏನಾತು?
ಸ್ವತಃ ಯಾವಾಗ ಗಂಡ ಗಪ್ಪ ಕುಂಡ್ರಲಿಲ್ಲ,
ಓ ಏನ್ ಮಾಡ್ಲತ್ತ?
ಗಂಡಗ ಗೊತ್ತಿದ್ದಿದ್ದಿಲ್ಲ ಇವ ವಿಠಲದ ನನ್ನ ಮನ್ಯಾಗ ಅನ್ನೋದು.
ಏನಿಲ್ಲ.
ಅವ ಲೈಟ್ ಆರಿಸ್ತಿದ್ದ, ಇವ್ ಎದ್ದು ಹೋಗಿ ಲೈಟ್ ಹಚ್ಚುತ್ತಿದ್ದ.
ಹತ್ತುತ್ತಿದ್ದ.
ತಮ್ಮ
ಏನಾತು?
ಒಳಗ ಕೂತು ವಿಠಲ್ ಮೂಲ್ಯ ಕೂತು ಒದರ್ತಾನೆ, ಏ ರುಕ್ಮಿಣಿ,
ಏನತಾನ ವಿಠಲ?
ಇವನ ಕೈ ಕಾಲು ಒತ್ತೋದು ನೇಗ್ತತಿ ಕರೆ ಒತ್ತಿಸ್ಕೊಳ್ಳೋದು ನನಗ ನೇಗುವ ತಂದ.
ಹಾ
ಅವನ್ ದಗದ ಮಾಡ್ಬೇಕಾಗಿತ್ತತಿ ಏನ?
ಲೈಟ್ ಆರ್ಸಿ ಒತ್ತೆ ಬಿಡಬೇಕಾಗಿತ್ತವ.
ಹಾ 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 ನೀವು ಹೊರಗೆ ಹೆಂಗ್ ಬರ್ತಿದ್ ನೋಡ್ತೈತಿ ಏನು?
ಏನಾದ್ರ ಬಿಡ್ತಿದ್ದಿಲ್ಲಪ್ಪ, ಲೈಟ್ ಆರ್ಸಿ ಒತ್ತೆ ಬಿಡವನ.
ಅದಕ್ಕ ತಮ್ಮ ಯಾವಾಗ ನನ್ನ ರುಕ್ಮಿಣಿ ಸಕ್ಕುಬಾಯಿ ಪ್ರಾಣ ಹೊಳ್ಳಿ ಮರಳಕ್ಕೆ ಮನೆಗೆ ಯಾವಾಗ ತಂದು ಬಿಟ್ಟಳಲ್ಲ, ಸಾಕ್ಷಾತ್ ನಿನ್ನ ವಿಠಲ ತನ್ನ ಅಸಲಿ ರೂಪದೊಳಗ ಬಂದ ಟೊಂಕದ ಮ್ಯಾಗ ಕೈ ಇಟ್ಟ ಪಂಡ್ರಾಪುರದಾಗ ನಿತ್ತ.
ಹಾ ಏನಾತು? ಏನಾತ ಅವಾಗ? ಹೌದ್ ಹೌದ್ರಿ.
ಅಲ್ಲೋ ಗಂಡ ದೇವರು ದೊಡ್ಡ ಅಂತ ಹೇಳಿದಿ.
ಹಾ ಹಾ ಹೇಳಲ್ಲ.
ಭೀಮ ಸೀರೆ ಉಟ್ಟ, ವಿಷ್ಣು ಸೀರೆ ಉಟ್ಟ, ಮೂರ್ ಲೋಕದ ಗಂಡ ಅರ್ಜುನ ಸೀರೆ ಉಟ್ಟ,
ಹಾ ಭೀಮ ಸೀರೆ ಉಟ್ಟ, ವಿಷ್ಣು ಸೀರೆ ಉಟ್ಟ, ಮೂರ್ ಲೋಕದ ಗಾಂಡಿವ ಈ ಅರ್ಜುನ.
ಮೂರ್ ಲೋಕಕ್ಕೆ ಗಂಡ ತಿವ ಅಂತ ಅರ್ಜುನ ಸೀರೆ ಉಟ್ಟ.
ಹಾ ಹಾ ಸೀರೆ ಉಟ್ಟಾನ.
ಮತ್ತ ಮೇಲಾಗಿ ತಮ್ಮ
ಏನ್ ಮಾಡ್ಯಾರ ಮತ್ತ?
ಎಲ್ಲಾರು ಇವ್ರು ಹೊರಗೆ ಬಂದ ಮೇಲೆ ಸೀರೆ ಉಟ್ಟಾರ.
ಹಾ ಮತ್ತೇನಾಗ್ಯದ?
ಹೊಟ್ಟೆಯಾಗಿರ್ತಾವ ಸೀರೆ ಉಟ್ಟಾನ ತಮ್ಮ.
ಯಾರ್ರೀ?
ಇವ್ರಪ್ಪ ಹನುಮಪ್ಪ
ಏನ್ ಮಾಡ್ಯಾನ ಹನುಮಪ್ಪ?
ಅಂಜನಾದೇವಿ ಗರ್ಭದೊಳಗೆ ಕೂತು ಒದರ್ತಿತ್ತಿದ್ದು ಕೂಸ.
ಏನತ?
ತಾಯಿ ಅಂಜನಾದೇವಿ ಎಲ್ಲರಿಗತ್ಲೆ ದಿಗಂಬರಾಗಿ ಬರಾಮಲ್ಲ, ನನ್ನ ಶರೀರ ಮಂದಿಗೆ ತೋರ್ಸಾಮಲ್ಲ.
ಹಾ ಅಲ್ಲ
ಬರೇ ಒಂದು ಚೋಟಿ ಅರಿಬಿ ನುಂಗುವ ನಿನ್ನ ಹೊಟ್ಯಾಗ ಕೈಪು ಮಾಡಿ ಕಟ್ಕೊಂಡ ಸೊಂಟಕ್ಕೆ ಸುತ್ತಿ ಹೊರಗೆ ಬರ್ತಾನಂದಿ ಹನುಮಪ್ಪ.
ಹೌದು ಹೌದು. ಅವಾಗ ಈ ಹನುಮಪ್ಪ
ಯಾಕ್ರೋ ಗಂಡಾಡವ್ರು ನಿಮ್ಮ ಅಪ್ಪ ಸತ್ತಿದ್ದನ ನುಂಗಬೇಕಾಗಿತ್ತ ಅರಿಬಿ?
ಯಾಕ ಅರಿವಿ ನುಂಗಬೇಕಲ್ಲ ಇವ್ರ ಗಂಡ ಹಾಡವ್ರ.
ಏ ಇವರು ನುಂಗುತ್ತಾರಲ್ಲ ತಮ್ಮ.
ಯಾವಾಗ
ಈ ಕಡೆ ಏಳು ಮನ ಕಟ್ಟಿಗೆ ಸಜ್ಜು ಮಾಡೋದು, ಈ ಕಡೆ ಅರಿವಿ ನುಂಗ್ಲಕ್ ಹಚ್ಚೋದು ಇವ್ರಿಗೆ.
ಇವ್ರನ್ನ?
ಹಾ, ನನ್ನ ದಗದ ನಿನಗಾದಿತ್ತೇನೋ ಮೂಳ, ನನ್ನ ಜೋಡಿ ನೀ ಅದೇನ ಹಂಗ ನೀವೊಂದ ಬರೇ ಕುಣಚಾಗಿ ನೀರಿದ್ದಂಗ ಮಸಬಿನಾಳ ವಿದ್ಯಾ ಒಂದು ಬಾಮ್ಯಾಗಿನ ಜರಿ ಇದ್ದಂಗ.
ಹಾ ಹಾ ಹಂಗ್ಯಾಂಗ ಹಂಗ್ಯಾಂಗ ಹಾ ಹಾ ಹೆಂಗ? ಹೌದೌದು.
ಕುಣಚಾಗಿ ನೀರೊಮ್ಮೆ ಬಳಸ್ತಂದ್ರ ಮುಗಿದ್ ಹೋತು ಖುಲ್ಲ ಆತದ್ರ ದಗದ.
ಕೊಲ್ಲ ಕೊಲ್ಲ
ಬಾಮ್ಯಾಗಿನ ಜರಿ ಹಂಗಲ್ಲ, ಎಷ್ಟು ಬಳಸ್ತೀವ ಹೊತ್ತು ಅನ್ಲಕ್ಕ ಮತ್ತ ಬರಿಯಾಗಿ ನಿಂದ್ರಲಕ್ಕ ಬೇಕ.
ಬಾವ್ಯಾಗಿನ ಜರಿ ಹಂಗ ಹಾ ಹಾ
ಮಸಬಿನಾಳ ವಿದ್ಯಾಗ ಆಕಿ ಸಂಗಟ ಜೋಡು ಗಡಿ ನೀ ಅಲ್ಲ.
ಹಾ ಹೌದ್ ಹೌದ.
ಎಲ್ಲಿದೋ ನೀನ ಎದನ್ನ ತಂದು ಗಂಟು ಹಾಕ್ಯಾರ ಇದನ್ನ?
ಹೊತ್ತ ಮುನುಗುದ್ರಾಗಪ್ಪ ಸೀರೆ ಹರಿದ ಹೋಗುತ್ತಂತ ಹೇಳೇವಿ.
ನೀವು ನಂದೇನ ಸೀರೆ ಹರಿತಾನ, ಸೀರೆ ಲಂಗಟ ಹರ್ಕೊಂಡ ಕೂತಂಗ ಸೀರೆ ಕೊಡು ತಾಕತ್ತಾಗಿಲ್ಲ ಇವಂಗ.
ಸೀರೆ ನೋಡಿ ಬಹಳ ಮಂದಿ ಲಂಗಟ ಕಿತ್ತಾವ, ಇವ್ರದು ಕೇಳ್ತತ್ರಿನ.
ಚಂಜಿ ಮಾಡತ್ ನೋಡಿ ಇವು ಕಾಮಿಡಿ ಬಾಳದಾರ ಮತ್ತ ನಮ್ಮಲ್ಲಿ.
ಹೋ ಹಾ ಹಾ ಹೆಂಗ?
ಅದಕ್ಕೆ ತಮ್ಮ ಇದು ಅಲ್ಲದ ಏನ ಅಪ್ಪ ಬಾಳ ದೊಡ್ಡವ,
ಹಾ ಹೇಳ್ಯಾನು.
ಅಪ್ಪ ಬಾಳ ದೊಡ್ಡವ ಅಂತ ಹೇಳ್ತಿತ್ತಮ್ಮ.
ಎಲ್ಲಿ ದೊಡ್ಡ ನೀವು ಅಪ್ಪ?
ಎದ್ರಾಗ ದೊಡ್ಡವ?
ಒಂದ್ ಆಧಾರ ಹಿಡಿದು ಹೇಳವ್ ಇಲ್ಲೇ ದೊಡ್ಡವ ಅಂತ ಹೇಳವನ.
ನಾವಿಟ್ಟೆಲ್ಲ ಹೇಳ್ಕೊತ ಬಂದೀವಿ, ಪುರಾಣ ಬದ್ಧವಾಗಿ ನಾ ಹೇಳ್ಕೊತ ಬಂದಾನೆ.
ಹೌದೌದ್ರಿ.
ಇವೆಲ್ಲ ಪುರಾಣ ಲೇಖಿ ಸಿಗ್ತಾವ ಇವ.
ಹಾ ಹಾ
ಇನ್ನು ಅಪ್ಪ ದೊಡ್ಡವಂದಿ, ಅಪ್ಪಂದ ಸಹಿತ ಪುರಾಣ ಲೇಖಿ ಕೊಟ್ಟ ಹಾಡ್ಕಿ ನಂದ.
ಹಾ ಹೇಳ್ಯಾನು. ಹಾ ಹಾ
ನಿನಗತ್ತ ಎಲ್ರ ಜಿಂಗರ ಬಿಲ್ಲಿ ಏನಿ, ಚಂಪಾಕಲಿ ಏನಿ, ಕಿ ಡಾಂಬರಾಟ ಬಿಟ್ಟು ಬಿಡು.
ಹೋ ಚಂಪಾಕ ಹೋ
ನಿಂದ ಹೆಂಗೈತಿ?
ಹಂಗ
ಮಳಿ ಇಲ್ಲದ ಬಗ್ರಿ ಆಡಿಸ್ಬೇಕಲ್ಲಕತ್ತೀನಿ. ಆ ನಾಟ ನನ್ನ ಮುಂದೆ ನಡೆಯಂಗಿಲ್ಲ ತಮ್ಮ.
ಹಂಗ್ಯಾಂಗ ನಡೀತದ?
ಅದ ನಿನ್ನ ಕಂಬೋಗಿ ಊರಾಗ ಆಡ್ಸೋಗ್ರಿ, ಅಲ್ಲಿ ಅಲ್ಲಿ ನಡಿತೈತಿ ಅದು.
ಹೋ ಹಾ
ಇದು ಹೇಳಿ ಕೇಳಿ ಕೊಕಟ್ನೂರ.
ಹೌದೌದ್ರಿ.
ಯಾಕಂದ್ರ ಚಂದಂಗಿ ಹಾಡ್ಕಿ ಮಾಡಿದಿ ಕೊಕಟ್ನೂರ, ಇರ್ಲಿಕ್ಕಂದ್ರ
ಹೆಂಗ? ಒಗಟ್ನೂರ ಹೆಂಗ್ರಿ?
ಏನಾಗ್ತತಿ?
ಏನಾಗ್ತದ?
ಚಂದಂಗಿ ಹಾಡ್ಕಿ ಮಾಡಿದಿ ಕೊಕಟ್ನೂರ, ಇರ್ಲಿಕ್ಕಂದ್ರ ಎಲ್ಲ ಹಾಡಿದ ರೊಕ್ಕ ಎಲ್ಲ ಕೊಟ್ಟೂರ, ಕೊಟ್ಟ ಹೋಗ್ಬೇಕಾಗ್ತತಿ ರೊಕ್ಕ ತಮ್ಮ.
ಒಗಟ್ನೂರ ಹ್ಞೂ ಹೌದೌದು.
ಹನ್ನೆರಡು ಸಾವಿರ ಹೆಂಡ್ರದಾರಂದಿ ಹನುಮಪ್ಪಗ.
ಏ ಹನುಮಪ್ಪ ಹೇಳಲ್ಲ.
ಯಾವ ಲೇಖಿ ಐತಿ ಪಕ್ಕ ಬಂದು ಬಿಡುಗಡೆ ಮಾಡಿ ಕುಡಿದ್ ನನಗದನ್ನ.
ಹಾ ಇದ್ರಾಗ ಐತೆ ಅಂತ ಲೇಖಿ ಹೇಳು.
ಇದ್ರಾಗ ಲೇಖಿ ಐತಿ, ಇಂತಲೇ ಹನ್ನೆರಡು ಸಾವಿರ ಹೆಂಡ್ರದಾರು, ಅವ್ರ ಹೊಟ್ಟಿಲೆ ಇಂಥ ಮಕ್ಕಳು ಹುಟ್ಟ್ಯಾವತ್ತ ಲೇಖಿ ಕೊಟ್ಟೆ ಅಂದ್ರ ಸುರೇಶ, ಇನ್ನು ನನಗ ಎಟ್ಟು ಮುಗಿಸ್ಯಾರ ನಾನು ಹಾಡ್ಕಿರೋ ಹಾಕ್ಯಲ್ಲ ನಿನಗ.
ಹಾ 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 ನಿನಗ
ಮಜಾರ್ ಕರ್ತ ನೀ ಲೇಖಿ ತೆಗೆದು ಕೊಡ್ಲಿಕ್ಕಂದ್ರ ಬಸ್ ಚಾರ್ಜ್ ಕೊಡ್ಲಕ್ಕಿಲ್ಲ, ಬಸ್ ಚಾರ್ಜ್ ಕೊಡು ಕೊಡ್ಲಕ್ಕಿಲ್ಲ ನಿನಗ ಹೊಳ್ಳಿ ಊರಿಗೆ ಹೋಗ್ಲಕ್ಕ.
ಹೋ ಹಾ ಹೌದ್ ಹೌದ.
ಏನ ಅಪ್ಪ ಬಾಳ ದೊಡ್ಡವ ಚಲ.
ಹಾ ಹೇಳ್ಯಾನು. ಹಾ ಹಾ
ಏದೋ ಅಲ್ಲದ ಅಪ್ಪ ಬಾಳ ದೊಡ್ಡವಂತ ಹೇಳ.
ಹೇಳತಾನ.
ಏ ಅಪ್ಪನ ಸುದ್ದಿ ತಗದ ಕೊಡುವೆ ನಿತ್ತ
ಮ್ಯಾಗ
ಚಂದ್ರಗುಪ್ತ ಅರಸ ಎದ್ದು ತಮ್ಮ ಆಗಿನ ಗಳಿಗ್ಯಾಗ. ಚಂದ್ರಗುಪ್ತನ ಅರಸನ ಹೆಂಡತಿ ಎದ್ದಳ ಕೇಳ್ರಿ ಮನೆಯಾಗ. ಏ ಚಂದ್ರಗುಪ್ತ ಅರಸನ ಹೆಂಡತಿ ಮೂರ ತಿಂಗಳ ಗರ್ಭ, ಏ ಮೂರ ತಿಂಗಳ ಗರ್ಭವತಿ ಇದ್ಳು. ಇವ ಹನ್ನೆರಡು ವರ್ಷ ತಪ ಮಾಡ್ಲಕ್ ವಾದ ಆಡಿದ. ಹನ್ನೆರಡು ವರ್ಷ ತಪ ಮಾಡಿ ಬರ್ತನಂತ ವಾದ ಆ ಏ ತಪ ಮುಗಿಸಿ ಹೊಳ್ಳಿ ಮನೆಗೆ ಬರೋದರೊಳಗ ಒಂದ ಹೆಣ್ಣ ಮಗಳ ಜನ್ಮ ತಾಳಿಳ ಇವನ. ಮಗಳ ಹನ್ನೊಂದು ವರ್ಷ ಪ್ರಾಯಕ್ಕೆ ಬಂದ ಕೂತಿಳ ಆವಾಗ. ಏ ಹನ್ನೊಂದು ವರ್ಷ ಪ್ರಾಯಕ್ಕೆ ಬಂದ ಸಣ್ಣ ಮಗಳ ಮುಂಜಾನೆ ಏ ಜಳಕ ಮಾಡ್ಬೇಕಂತ ಕೂತಿಳ ಬಚ್ಚಲ ತನ್ನ ಕುಬಸ ತಗದ ಇಟ್ಟಿಳಾಕಿ ಗ್ವಾಡಿಯ ಮ್ಯಾಗ. ಕುಬಸ ತಗದ ಗ್ವಾಡಿ ಮ್ಯಾಲ ಇಟ್ಟಿಳ ಕೇಳೋ ಸಣ್ಣ ಮಗ.
ಏನಾತ ಅವಾಗ?
ಏ ಕುಚಗಳ ಮುಡಿದು ತಮ್ಮ ಕುಬಸಿನ ಒಳಗ. ಏ ಅಪ್ಪನ ನೆದರ ಬಿತ್ತು ತಮ್ಮ ಕುಬಸಿನ ಮ್ಯಾಗ. ಇಂಥ ಯೌವನ ಹುಡುಗಿ ಯಾರ ಅಂದು ನಮ್ಮ ಕೇಳು ನಮ್ಮ ಮನೆಯಾಗ, ನಮ್ಮ ಮನೆಯಾಗ.
ಮನೆಯಾಗ ಓಡಗ
ಏ ಹನ್ನೆರಡು ವರ್ಷ ತಪ ಮಾಡಿದಂಗ ಹಿಂದಿನ ಮುಂದಿಂದ ತಿಳಿಯ ಏ ಮಗಳ ಅನ್ನೋದು ತಿಳಿಯಲಿಲ್ಲ ಕಾಸ ಸ್ವತಃ ಮಗಳ ಮ್ಯಾಲ ಮನಸ್ಸ ಮಾಡಿ ಬಿಟ್ಟ. ಮಗಳ ಎದ್ದ ಕೈ ಕಾಲು ಬಿದ್ದ ಕಾಸು ಅಪ್ಪಗ ಹೇಳತ,
ಏನಂತ ಹೇಳ್ತಾ?
ಏ ಅಪ್ಪ ನೀನು ಹನ್ನೆರಡು ವರ್ಷ ತಪಕವಾದಾಗ ನಾನು ಹೆಣ್ಣ ಮಗಳ ಜನ್ಮ ತಾಳಿನೋ ನಿನ್ನ
ಮನೆಯಾಗ
ನನ್ನ ಮ್ಯಾಲ ಮನಸ್ಸ ಮಾಡಬೇಡಪ್ಪ ಅಂದ್ಳು ಆವಾಗ. ಏ ಎಷ್ಟ ಪರಿ ಹೇಳಿದರ ಕರುಣೆಯೊಂಗ ಬಾರ.
ಏನ್ ಮಾಡ್ದ?
ಏ ಮಗಳ ಇದ್ರ ನಾಳೆಗೆ ನೋಡಿನಿ ಅಂದ. ಸ್ವತಃ ಮಗಳ ಗಾಬರಿಯಾಗಿ ಓಡ್ತಾಳಪ್ಪ ಅಡವಿಯ. ಗಾಬರಿಯಾಗಿ ಸಣ್ಣ ಮಗಳ ಅಡವಿ ಒಳಗ ಓಡ. ಏ ಹಿಂಬಾಲ ಮಾತ್ರ ಬೆನ್ನ ಹತ್ತಿ ಬಿಟ್ಟು ಆವಾಗ ರೇವತಪ್ಪಣ್ಣ ಅದನ್ನ ಸಾವಕಾಶ ಕಾಸ್ಕೊಂಡ ಬಾರೋ ಯಪ್ಪೀಗ. ಇರ್ಲಿಕ್ಕ ಕಾಸಲಾಕ ಹೋಗಿ ಎಲ್ರಿ ಹೊರಗುತ್ತಿವ್ರಾಗ. ಏ ಬಾಳ ಮುಂದಕ್ಕ ಒಯ್ಯ ಬ್ಯಾಡ, ದೂರಿಂದ ದೂರ ಹಿಡದ.
ಏನ್ ಮಾಡ್ತಾರ?
ಏ ಕೈದಿಂದ ಎಲ್ರಿ ರೊಕ್ಕ ಕುಡದ ಬಂದಿತ್ತ ಮಗಂದ ಮೊದಲ ಹರ್ಕ ಆಗೈತಿ ಡಪ್ಪ ಕೇಳ ಅಂದೇಗ. ಗಾಬರಿಯಾಗಿ ಸಣ್ಣ ಮಗಳ ಅಡವಿ ಒಳಗ ಓಡಿ ಹೋ.
ಏನಾತ ಅವಾಗ?
ಏ ಸಿಂಧಿ ಗಿಡ ಆಗಿ ನಿತ್ತ ಹೋಗಿ ಅಡವ್ಯಾಗ. ಅಪ್ಪ ಹಿಂಬಲ ಮಾತ್ರ ಬೆನ್ನ ಹತ್ತಿ ಬಿಟ್ಟ ನಾವಾಗ. ತಮ್ಮ ಓಡಿ ಹೋಗಿ ನೋಡ್ತಾನಪ್ಪ ಸಿಂಧಿ ಗಿಡದ, ಕೇಳಿ ಸಿಂಧಿ ಗಿಡದಾಗ. ಏ ಏಳಿಗೆ ಅವ್ರ ಮನ್ಯಾಗ ಹೋಗಿ ಏಳಿಗೆಯಾಗಿ ಹೊಟ್ಟೆ.
ಏನ್ ಮಾಡ್ತಾನ?
ಏ ಸಿಂಧಿ ಗಿಡ ಗೀರಿ ಬಿಟ್ಟು ಒಂದೇ ಸ್ವತಃ ಮಗಳ ಎದ್ದ ಶ್ರಾಪ ಕೊಟ್ಟಳ ಕಾಸ. ಸ್ವತಃ ಮಗಳ ಎದ್ದ ಶ್ರಾಪ ಕೊಟ್ಟಳ ಕಾಸ. ಗಿಡ ಆಗಿ ನಿತ್ರ ಸಹಿತ ಕರುಣೆ ನಿನಗ ಬರಲೆ. ಏ ಈಳಿಗೆಯಾಗಿ ಹಾಳ ಮಾಡಿ ಅಂದ್ರ ನನಗ ನೀನು ಕಲ್ಲಾಗಿ ಬೀಳ ಅಂದ್ರ ಪಾತಾಳ ಗಂಗ್ಯಾಗ. ಏಳು ಗಜ ಕಲ್ಲಾಗಿ ಬಿದ್ದಾನಪ್ಪ ಪಾತಾಳ ಗಂಗ್ಯಾಗ. ಏ ಮಾಡಬಾರದಂತ ಅಪ್ಪ ಕುತ್ತ ದಗದ ಮಾಡಿಯೇ. ಏ ಕಲ್ಲಾಗಿ ಬೀಳ್ಬೇಕಾತೋ ಪಾತಾಳ ಗಂಗ. ಈಗ ಸದ್ದ ನೋಡ್ಲಕ್ ಸಿಗ್ತದಪ್ಪ ಶ್ರೀಶೈಲದೊಳಗ.
ಎಷ್ಟೋ ಮಂದಿ ಹೋದವರೆಲ್ಲ ವಾದ ಇವಂಗ ಭಾರತ.
ಮತ್ತೇನ್ ಮಾಡ್ಯಾರ?
ಏ ಎಬಸ್ಕೊಂಡ ಯಾರ ತರುವರ ಭೂಮಿ ತಲಿಮ್ಯಾಗ, ಅವನ ಯಾರ ಎಬ್ಬಿಸಿ ತರ್ತಿರಿ ಹೇಳೋ ಮುಂದಿನ ಸಂದನ್ಯಾಗ. ಸುಳ್ಳು ಅಪ್ಪ ಅಂದ್ರ ಗಪ್ಪ ಮಾಡಿವ ಕೊಕಟ್ನೂರು ಊರಾಗ. ಏ ಇದು ಒಳದ ಮತ್ತೊಂದು ಮಾತ ನನಗ ನೀನು
ಏನತೇನೆ ಏನತಾನ ಮಾತ?
ಏ ರಾಮ ಬಾಳ ದೊಡ್ಡ ಒಂದಿ ಕೇಳೋ ಜಗದ, ಆ ರಾಮನ ಸುದ್ದಿ ತಿಳಿದಿಲ್ಲಪ್ಪ ಕಂಬೋಗಿ ಹುಡುಗ. ರಾಮ ಬಾಳ ದೊಡ್ಡವಂತ ನನಗ ನೀನು ಹೇಳ
ಹೇಳ್ತಾನ.
ತಮ್ಮ. ಅದಕ್ಕ ತಮ್ಮ ರಾಮ ಬಾಳ ದೊಡ್ಡವ.
ಹಾ, ಹೆಂಗ? ಹ್ಞೂ, ಹೇಳತಾನು.
ನಡೀಲಿ ಆ ಕಡೆ ಕಾಶ ಇರ್ಲಿ ಇರ್ಲಿ, ನಾ ಇದ್ರು ಮೊದಲ ನಾದ್ ಹೋಗೈತಿ, ಹತ್ರದ ಹೋಗೈತಿ ಮೊದಲ ಏನ.
ಹ್ಞೂ, ಇದ್ರದ್ಯಾನ.
ಇದು ಅಲ್ಲದ ರಾಮ ಬಾಳ ದೊಡ್ಡವಂತ ಹೇಳತೆ.
ಹೇಳ್ತಾನ.
ಏ.